Arunachala Shiva. ಸ್ನೇಹಿತರೆ, ಕನ್ನಡದಲ್ಲೇ ಮೊದಲ ಬಾರಿಗೆ ಮೂಡಿಬರುತ್ತಿರುವ arunachalada ವಿಡಿಯೋ ಸರಣಿಗೆ ನಿಮಗೆ ಸ್ವಾಗತ. ಈ ಹಿಂದೆ ನಾವು ಪವಿತ್ರವಾದ arunachala ಕ್ಷೇತ್ರದ ಬಗ್ಗೆ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಅದನ್ನೆಲ್ಲ ನೀವು ನಮ್ಮ ಚಾನೆಲ್ನಲ್ಲಿ ನೋಡಿದ್ದೀರಾ. ಇಂದಿನ ಸಂಚಿಕೆಯಲ್ಲಿ ರಮಣಾಶ್ರಮದಲ್ಲಿ ನಾವೇನಾದರೂ ಒಂದು ದಿನ ಇದ್ದರೆ ಅಲ್ಲಿ ಬೆಳಗಿನ ಜಾವದಿಂದ ಸಾಯಂಕಾಲದವರೆಗೂ ನಡೆಯುವ ಪ್ರತಿಯೊಂದು ವಿಷಯದ ಬಗ್ಗೆಯೂ ಸಂಕ್ಷಿಪ್ತವಾಗಿ ಹೇಳುವ ಪ್ರಯತ್ನ ಮಾಡ್ತೇನೆ. ಯಾರಾದರೂ ಕಣ್ಮುಚ್ಚಿಕೊಂಡು ಈ ವಿಡಿಯೋ ಕೇಳಿಸಿಕೊಂಡರೆ ಅವರಿಗೆ ಆಶ್ರಮದಲ್ಲೇ ಇದ್ದ ಅನುಭವವಾಗಬೇಕು ಅನ್ನುವುದೇ ನನ್ನ ಉದ್ದೇಶ. ನಾನು ನಿಮ್ಮ Puneeth Sharman, ಫ್ರೈಡೇ ಟಾಕ್ಸ್ಗೆ ನಿಮಗೆ ಸ್ವಾಗತ. Friday Talks with Puneeth Sharman. ಸ್ನೇಹಿತರೆ, ನೀವು ರಮಣಾಶ್ರಮಕ್ಕೆ ಹೋದ್ರೆ ಅಲ್ಲಿ ರಮಣಾಶ್ರಮದ ಆಫೀಸ್ ಇರುತ್ತೆ. ಆ ಆಫೀಸ್ ಅಲ್ಲಿ ಒಂದು ಬಿಳಿ ಜುಬ್ಬ ಹಾಗೂ ಬಿಳಿ ಪಂಚೆ ಉಟ್ಕೊಂಡ ಒಬ್ಬ ವ್ಯಕ್ತಿಯನ್ನು ನೀವು ಕಾಣಬಹುದು. ಅವರೇ ರಮಣಾಶ್ರಮದ ಹಲವಾರು ಕೆಲಸಗಳನ್ನು ಮಾಡುವುದನ್ನ ನೀವು ನೋಡಬಹುದು. ಅವರನ್ನು ನೋಡಿದ್ರೆ ರಮಣಾಶ್ರಮದಲ್ಲಿ ಕೆಲಸ ಮಾಡುವವರು ಎಂದು ನೀವು ಭಾವಿಸಬಹುದು. ಹಾಗಂತ ಭಾವಿಸಿದ್ರೆ ನಿಮ್ಮ ಕಲ್ಪನೆ ತಪ್ಪಾಗುತ್ತೆ. ಯಾಕೆಂದ್ರೆ ಅವರ ಹೆಸರು ಡಾಕ್ಟರ್ ಶ್ರೀನಿವಾಸ್. 1995ರಲ್ಲಿ ಅವರಿಗಿದ್ದ ಆಸ್ತಿ ಪಾಸ್ತಿ ಕೆಲಸಗಳನ್ನೆಲ್ಲ ತ್ಯಜಿಸಿ ಬೆಂಗಳೂರಿನಿಂದ ರಮಣಾಶ್ರಮಕ್ಕೆ ಬಂದು ಬಿಡ್ತಾರೆ. ರಮಣಾಶ್ರಮಕ್ಕೆ ಬಂದ ಮೇಲೆ ಡಾಕ್ಟರ್ ಶ್ರೀನಿವಾಸ್ ಅವರು ಆಶ್ರಮದ ಗೇಟನ್ನು ದಾಟಿದ್ದು ಬಹಳ ವಿರಳ. ಆಸ್ತಿ ಪಾಸ್ತಿಯನ್ನೆಲ್ಲ ಬಿಟ್ಟು ರಮಣಾಶ್ರಮಕ್ಕೆ ಬಂದು ಇಷ್ಟು ವರ್ಷ ಆಯ್ತಲ್ಲ, ಇದರಿಂದ ನಿಮಗೆ ಸಿಕ್ಕಿದ್ದು, ನೀವು ಪಡೆದಿದ್ದಾದರೂ ಏನು ಎಂದು ಕೇಳಿದರೆ, ರಮಣ ಮಹರ್ಷಿಗಳ ಸಮಾಧಿಯತ್ತ ನೋಡುತ್ತಾ ಅದೆಲ್ಲ ಇದ್ದಾಗ ಏನು ಸಿಗಲಿಲ್ಲವೋ ಅದನ್ನು ಪಡೆದೆ ಎಂದು ಹೇಳ್ತಾರೆ ಡಾಕ್ಟರ್ ಶ್ರೀನಿವಾಸ್. ಹೀಗೆ ರಮಣಾಶ್ರಮದಲ್ಲಿ ಯಾರನ್ನು ಮಾತನಾಡಿಸಲು ಹೋದರೂ ಅವರ ಹಿಂದೆ ಇಂಥ ಅನೇಕ ಕಥೆಗಳು ನೀವು ಕೇಳಬಹುದು. ಹಾಗಂತ ಇವರೆಲ್ಲ ಓದು ಬರಹ ಇಲ್ಲದಿರುವವರಲ್ಲ ಅಥವಾ ಕೆಲಸ ಇಲ್ಲದವರಲ್ಲ. ಇವರಲ್ಲಿ ಅಮೆರಿಕನ್ ಯೂನಿವರ್ಸಿಟಿಯಿಂದ PhD ಮಾಡಿದವರು, ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿರುವವರು ಅದೆಷ್ಟೋ ಜನರಿದ್ದಾರೆ. ಅದೆಷ್ಟೋ ಜನ ತಮಗಿರುವುದೆಲ್ಲವನ್ನು ಬಿಟ್ಟು ಸರ್ವ ಸಂಘವನ್ನು ಪರಿತ್ಯಜಿಸಿ ತಮ್ಮ ಜೀವನವನ್ನು ರಮಣಾಶ್ರಮಕ್ಕೆ ಮುಡಿಪಾಗಿಟ್ಟಿದ್ದಾರೆ. ಅರುಣಾಚಲವಾಗಲಿ ಅಥವಾ ರಮಣಾಶ್ರಮವಾಗಲಿ ಒಂದು ದೊಡ್ಡ ಅಯಸ್ಕಾಂತವಿದ್ದಂತೆ ಉತ್ತಮ ಸಂಸ್ಕಾರವಿರುವವರನ್ನು ತನ್ನೆಡೆಗೆ ಸೆಳೆಯುತ್ತದೆ ಈ ಪವಿತ್ರ ಕ್ಷೇತ್ರ. ಸ್ನೇಹಿತರೆ, ಒಂದು ದಿನವೆಲ್ಲ ನೀವು ಧೂಳಲ್ಲಿ, ವಾಹನಗಳ ಹೊಗೆಯಲ್ಲಿ, ಮಣ್ಣಲ್ಲಿ ಕೆಲಸ ಮಾಡಿ ಮನೆಗೆ ಬಂದು ತಲೆಗೆ ಎಣ್ಣೆಯನ್ನು ಹಚ್ಚಿಕೊಂಡು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿದರೆ ನಿಮಗಾಗುವ ಅನುಭವ ಹೇಗಿರುತ್ತದೆ? ದೇಹವೆಲ್ಲ ತುಂಬಾ ಹಗುರವಾಗಿ, ನಿರಾಳವಾಗಿ, ಹಾಯಾಗಿ ಅನಿಸುತ್ತದೆ ಅಲ್ವಾ? ಅದೇ ರೀತಿ ಈ ಲೌಕಿಕವಾದ ಈರ್ಷ್ಯಾ ದ್ವೇಷಗಳು, ಜೀವನದಲ್ಲಿ ಏನೋ ಮಾಡುವ ತವಕ, ರಾಜಕೀಯ, ಇನ್ನೇನೋ ಸಂಪಾದಿಸಬಿಡಬೇಕು ಅನ್ನೋ ದುರಾಸೆ, ಇನ್ಯಾರನ್ನೋ ಮೆಚ್ಚಿಸುವ ತವಕ, ಇನ್ಯಾರಿಗಿಂತಲೂ ಮೇಲ್ಬರಬೇಕು ಅನ್ನುವ ಮಾನಸಿಕ ಒತ್ತಡ, ಇಂಥ ಮಾನಸಿಕ ಕಲ್ಮಶಗಳನ್ನೆಲ್ಲ ತೊಳೆದು ಅಂಥ ಮನಸ್ಸಿಗೆ ಸ್ನಾನ ಮಾಡಿಸಿ ನಿರಾಳವಾಗಿ, ಹಗುರವಾಗಿ, ನಿಷ್ಕಲ್ಮಶವಾಗಿಸುವ ಸ್ಥಳವೇ ಈ ರಮಣಾಶ್ರಮ. ಈ ಅದ್ವಿತೀಯವಾದ ಅನುಭವವನ್ನು ಪಡೆಯಲು ಅದೆಷ್ಟೋ ಜನ ದೇಶ ವಿದೇಶಗಳಿಂದ ತಮಗಿರುವುದೆಲ್ಲವನ್ನು ತ್ಯಜಿಸಿ ರಮಣಾಶ್ರಮಕ್ಕೆ ಬಂದು ತಮ್ಮ ಜೀವನವನ್ನು ಕಳೆಯುತ್ತಾರೆ. ಅಂಥ ಅದ್ಭುತವಾದ ಪ್ರದೇಶ ರಮಣಾಶ್ರಮ. ಇಂಥ ರಮಣಾಶ್ರಮದಲ್ಲಿ ಒಂದು ದಿನ ಹೇಗಿರುತ್ತದೆ ಗೊತ್ತಾ? ಬೆಳಗಿನ ಜಾವ 4 ಗಂಟೆಗೆ ಹಳೆಯ ಧ್ಯಾನ ಮಂದಿರವನ್ನು ತೆಗೆಯುತ್ತಾರೆ. ರಮಣ ಮಹರ್ಷಿಗಳು ಇದೇ ಕೊಠಡಿಯಲ್ಲಿ 25 ವರ್ಷಗಳು ಇದ್ದರು. ಅದೆಷ್ಟೋ ಸಾಧಕರು, ಪುಣ್ಯ ಪುರುಷರು ಧ್ಯಾನ ಮಾಡಿದ ಪ್ರದೇಶವಾದ್ದರಿಂದ ಈ ಜಾಗ ಬಹಳ ಧನಾತ್ಮಕ ತರಂಗಗಳಿಂದ ಕೂಡಿರುತ್ತದೆ. ಧ್ಯಾನದ ಅಭ್ಯಾಸ ಇಲ್ಲದಿರುವವರು ಕೂಡ ಇಲ್ಲಿ ಬಂದು ಕೂತರೆ ತಮಗೆ ಅರಿವಿಲ್ಲದಂತೆ ಧ್ಯಾನಾವಸ್ಥೆಗೆ ತಲುಪುತ್ತಾರೆ. ರಮಣಾಶ್ರಮದ ಸುತ್ತಲೂ ಅದೆಷ್ಟೋ ಮರಗಳಿವೆ. ಆ ಮರಗಳನ್ನಾಶ್ರಯಿಸಿ ಅದೆಷ್ಟೋ ಪಕ್ಷಿಗಳು ಬೆಳಗಿನ ಜಾವ ಮಾಡುವ ಚಿಲಿಪಿಲಿ ಸದ್ದು. ಇನ್ನು ರಮಣ ಮಹರ್ಷಿಗಳ ಸಮಾಧಿಯ ಸುತ್ತಲಂತೂ ನವಿಲುಗಳು ಯಥೇಚ್ಛವಾಗಿ ತಿರುಗುವುದು ನಾವು ನೋಡಬಹುದು. ರಮಣರನ್ನು ಸುಬ್ರಹ್ಮಣ್ಯ ಸ್ವರೂಪವೆನ್ನುತ್ತಾರೆ. ಇದಕ್ಕೆ ಸಾಕ್ಷಿಯಂತೆ ಇರುತ್ತೆ ಆಶ್ರಮದಲ್ಲಿ ಈ ನವಿಲಿನ ಸಂಚಾರ. ವಿಚಿತ್ರವೇನೆಂದರೆ ಈ ಓಲ್ಡ್ ಹಾಲ್ನಲ್ಲಿ ವಿದೇಶಿಗರು ಏಕಾಗ್ರತೆಯಿಂದ ಧ್ಯಾನಾವಸ್ಥೆಯಲ್ಲಿದ್ದರೆ ನಮ್ಮವರು ತಮ್ಮ ಫೋನ್ಗಳನ್ನು ಬಳಸಿ ಸೆಲ್ಫಿಗಳನ್ನು, ಫೋಟೋಗಳನ್ನು ತೆಗೆದುಕೊಳ್ತಾ ಇರ್ತಾರೆ. ಇನ್ನು 5 ಗಂಟೆಗೆ ಸರಿಯಾಗಿ ರಮಣ ಮಹರ್ಷಿಗಳ ಸಮಾಧಿ ಇರುವ ಕೊಠಡಿಯನ್ನು ತೆಗೆಯುತ್ತಾರೆ. ಇಲ್ಲೂ ಕೂತು ಧ್ಯಾನಿಸಬಹುದು. ರಮಣರು ದೇಹ ಬಿಟ್ಟ ಮೇಲೆ ಅದೆಷ್ಟೋ ಜನ ಸಿದ್ಧರು, ಅವಧೂತರು, ಪುಣ್ಯ ಪುರುಷರು ಕೂತು ಧ್ಯಾನ ಮಾಡಿ ತಮ್ಮ ತಪೋಶಕ್ತಿಯನ್ನು ಧಾರೆ ಎರೆದ ಪ್ರದೇಶವಿದು. ನಮ್ಮ ಮನಸ್ಸಿನಲ್ಲಿರುವ ಎಲ್ಲ ಕಲ್ಮಶಗಳನ್ನು ಬದಿಗಿಟ್ಟು ಕೂತು ಧ್ಯಾನ ಮಾಡಿದರೆ ಅದ್ವಿತೀಯವಾದ ಅನುಭವವನ್ನು ಪಡೆಯಬಹುದು.
Ramana Sadguru, Ramana Sadguru, Ramana Sadguru ರಾಯನೇ. Ramana Sadguru, Ramana Sadguru, Ramana Sadguru ರಾಯನೇ.
ಇನ್ನು 5:30 ರಮಣರ ತಾಯಿಯ ಸಮಾಧಿಯಾದ ಮಾತೃಭೂತೇಶ್ವರಾಲಯವನ್ನು ತೆರೆಯುತ್ತಾರೆ. ನಂತರ ರಮಣಾಶ್ರಮದಲ್ಲಿರುವ ವೇದ ಪಾಠಶಾಲೆಯಿಂದ ವಿದ್ಯಾರ್ಥಿಗಳು ಬಂದು ಕೂತು ವೇದ ಪಠಣೆ ಶುರು ಮಾಡ್ತಾರೆ. ಆ ನಿಶ್ಶಬ್ದವಾದ ವಾತಾವರಣದಲ್ಲಿ ಪವಿತ್ರವಾದ ವೇದ ಮಂತ್ರಗಳನ್ನು ಕೇಳುತ್ತಿದ್ದರೆ ನಮ್ಮಲ್ಲಿರುವ ಆಂತರಿಕ ನಿಶಬ್ದವು ಜಾಗೃತವಾಗುತ್ತದೆ. ಇನ್ನು 6:45 ಸರಿಯಾಗಿ ರಮಣ ಮಹರ್ಷಿಗಳ ಸಮಾಧಿಯ ಮೇಲಿರುವ ರಮಣೇಶ್ವರ ಮನೋಲಿಂಗಕ್ಕೆ ಕ್ಷೀರಾಭಿಷೇಕವನ್ನು ಮಾಡಲಾಗ್ತದೆ. 7 ಗಂಟೆಗೆ ಸರಿಯಾಗಿ ಅಲ್ಪಾಹಾರವನ್ನು ನೀಡಲಾಗ್ತದೆ. ರಮಣಾಶ್ರಮದಲ್ಲಿ ಪ್ರತಿಯೊಂದು ಕೆಲಸವು ಒಂದು ನಿಮಿಷವೂ ತಡವಾಗದೆ ಒಂದು ನಿರ್ದಿಷ್ಟವಾದ ಸಮಯದಲ್ಲಿ ಶಿಸ್ತಿನಿಂದ ನಡೆಸಲಾಗುತ್ತದೆ. ಇನ್ನು 10 ಗಂಟೆಗೆ ಸರಿಯಾಗಿ ಆಶ್ರಮದ ಪ್ರಾಂಗಣದ ಮರದ ಕೆಳಗೆ ನಾರಾಯಣ ಸೇವೆಯನ್ನು ಮಾಡ್ತಾರೆ. ನಾರಾಯಣ ಸೇವೆ ಅಂದರೆ ನಮ್ಮ ಭಾಷೆಯಲ್ಲಿ ಅನ್ನದಾನ. ಆದ್ರೆ ದಾನ ಅಂದಾಗ ನಾನು ದಾನ ಕೊಡುವವನು, ಇನ್ನೊಬ್ಬ ದಾನ ಪಡೆಯುವವನು ಅನ್ನೋ ಒಂದು ಅಹಂಕಾರದ ಭಾವನೆ ನಮ್ಮಲ್ಲಿ ಬರುತ್ತದೆ. ಅದೇ ಕಾರಣಕ್ಕೆ ಇದನ್ನು ನಾರಾಯಣ ಸೇವೆ ಎಂದು ಕರೆಯುತ್ತಾರೆ. ಇಲ್ಲಿ ಆಶ್ಚರ್ಯವೇನು ಅಂದ್ರೆ, ಇಲ್ಲಿಗೆ ಅದೆಷ್ಟೋ ಜನ ಸಾಧುಗಳು, ಸನ್ಯಾಸಿಗಳು, ಸಿದ್ಧ ಪುರುಷರು, ಅವಧೂತರು ಬಂದು ಊಟ ಮಾಡ್ತಾರೆ. ಅವರನ್ನು ನೋಡಿ ಯಾರೋ ಭಿಕ್ಷಕರು ಎಂದು ಭಾವಿಸಿದರೆ ತಪ್ಪಾಗುತ್ತೆ. ಕಾರಣ, ಅರುಣಾಚಲದಲ್ಲಿ ರಮಣಾಶ್ರಮಕ್ಕೆ ನಾರಾಯಣ ಸೇವೆಗೆ ಬರುವ ಪ್ರತಿ 21 ಜನರಲ್ಲಿ ಒಬ್ಬರು ಸಿದ್ಧ ಪುರುಷರಾಗಿರುತ್ತಾರೆ. ಹಾಗೂ ಪ್ರತಿ 108 ಜನರಲ್ಲಿ ಸಾಕ್ಷಾತ್ ಪರಮೇಶ್ವರನೇ ಬಂದು ಒಂದು ರೂಪದಲ್ಲಿ ಅನ್ನ ಸ್ವೀಕರಿಸುತ್ತಾನೆ. ಇದು ಬರೀ ರಮಣಾಶ್ರಮದಲ್ಲೇ ಅಲ್ಲ, ಅರುಣಾಚಲದಲ್ಲಿ ಎಲ್ಲಿ ಅನ್ನದಾನ ಮಾಡಿದರೂ ಇದೇ ರೀತಿಯಾಗುತ್ತದೆ. ಅರುಣಾಚಲದಲ್ಲಿ ಅನ್ನದಾನದ ವಿಶೇಷತೆ ಬಗ್ಗೆ ವಿವರವಾಗಿ ಇನ್ನೊಂದು ವಿಡಿಯೋ ಮಾಡ್ತಾನೆ. ಇನ್ನು 11:30ಗೆ ಸರಿಯಾಗಿ ಆಶ್ರಮವಾಸಿಗಳಿಗೆ, ವಾಲಂಟಿಯರ್ಸ್ಗೆ ಊಟದ ವ್ಯವಸ್ಥೆ ಮಾಡಲಾಗುತ್ತದೆ. ಆಶ್ರಮದ ಭೋಜನ ಶಾಲೆಯಲ್ಲಿ ನೆಲದ ಮೇಲೆ ಕೂತು ಬಾಳೆ ಎಲೆಯಲ್ಲಿ ಬಡಿಸಲಾಗುತ್ತದೆ. ಇಲ್ಲಿ ಯಾರೇ ಆಗಲಿ ಎಲ್ಲರಿಗೂ ಒಂದೇ ರೀತಿಯ ಉಪಚಾರ. ಕೋಟಿಗಟ್ಟಲೆ ಆಸ್ತಿಗಳನ್ನು ಬಿಟ್ಟು ನೆಲದ ಮೇಲೆ ಕೂತು ನಿಶಬ್ದವಾಗಿ ಊಟ ಮಾಡುವವರನ್ನು ಅದೆಷ್ಟೋ ಜನರನ್ನು ನಾವಿಲ್ಲಿ ನೋಡಬಹುದು. ಇನ್ನು ಸಾಯಂಕಾಲ 4:30 ಪುಸ್ತಕ ಪಠಣೆ ಆರಂಭವಾಗುತ್ತದೆ. ರಮಣರ ಚರಿತ್ರೆಯಾಗಲಿ ಇನ್ನಿತರೆ ರಮಣರ ಗ್ರಂಥಗಳನ್ನು ಓದಲಾಗುತ್ತದೆ. 5:30 ಶ್ರೀಚಕ್ರ ಪೂಜೆ ಮಾಡಲಾಗುತ್ತದೆ. ಇದು ಮಾತೃಭೂತೇಶ್ವರಾಲಯದಲ್ಲಿ ನಡೆಯುತ್ತದೆ. ಆ ನಂತರ 7:30ಗೆ ಆಶ್ರಮವಾಸಿಗಳಿಗೆ ಫಲಹಾರವನ್ನು ಕೊಟ್ಟು 8:30ಗೆಲ್ಲ ದೀಪಗಳನ್ನು ಆರಿಸಿ ಗೇಟ್ ಮುಚ್ಚಲಾಗುತ್ತದೆ. ಸ್ನೇಹಿತರೆ, ನಮ್ಮ ಲೌಕಿಕವಾದ ಜೀವನದಲ್ಲಿ ನಾವು ರಾತ್ರಿ 12 ಆದರೂ ಮಲಗದೆ ಮರುದಿನ ಬೆಳಗ್ಗೆ 9ಕ್ಕೋ 10ಕ್ಕೋ ಎಚ್ಚರವಾಗಿ ಆಗ ಕಾಲಕೃತ್ಯಗಳನ್ನು ತೀರಿಸಿಕೊಂಡು ನಮ್ಮ ನಿತ್ಯ ಜೀವನವನ್ನು ಶುರು ಮಾಡ್ತೇವೆ. ಹಾಗಲ್ಲದೆ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಪ್ರಕೃತಿಯ ಮಧ್ಯದಲ್ಲಿ ಪ್ರಾಣಿ ಪಕ್ಷಿಗಳ ನಡುವೆ ಧ್ಯಾನ ಮಾಡುತ್ತಾ, ಜಪ ತಪಾದಿಗಳನ್ನು ಮಾಡುತ್ತಾ, ಸಾತ್ವಿಕವಾದ ಭೋಜನವನ್ನು ಮಾಡಿ ಸರಿಯಾದ ಸಮಯಕ್ಕೆ ಮಲಗಿ ನೋಡಿ. ಆ ಅನುಭವ ವರ್ಣನಾತೀತ. ಶಿಸ್ತೆಂಬ ಪೊರಕೆಯಿಂದ ನಮ್ಮ ಮನಸ್ಸಿನಲ್ಲಿರುವ ಕಲ್ಮಶಗಳನ್ನೆಲ್ಲ ಗುಡಿಸಿ ಬಿಸಾಕಿದಂತಾಗುತ್ತದೆ ಈ ಒಂದು ದಿನದ ಆಶ್ರಮವಾಸ. ಸ್ನೇಹಿತರೆ, ಇದು ಇವತ್ತಿನ ಸಂಚಿಕೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ. ಜೈ ಶ್ರೀರಾಮ್.